RSS ತನ್ನ ನೂರನೆಯ ವರ್ಷಾಚರಣೆ ನಡೆಸುತ್ತಿದೆ. ಅದರ ರಾಷ್ಟ್ರಭಕ್ತಿಗೆ ವಿದೇಶದಲ್ಲೂ ಪ್ರಶಂಸೆ ಸಿಕ್ಕಿದೆ. ಆದರೆ RSS ಬಗ್ಗೆ ಪುಡಿ ಚಿಲ್ಲರೆ ರಾಜಕಾರಣಿಗಳು ಮಾತನಾಡುತ್ತಿದ್ದಾರೆ. ಹೀಗೆಂದು ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಬಿಕೆ ಹರಿಪ್ರಸಾದ್ ಹುಚ್ಚು ಹೇಳಿಕೆ ನೀಡಿ ಪತ್ರ ಬರೆದಿದ್ದಾರೆ. ಮುಖ್ಯಮಂತ್ರಿಗಳಾದರೂ ಆ ಪತ್ರವನ್ನು ಹರಿದು ಬಿಸಾಡಬೇಕಿತ್ತು. ಆದರೆ ಪರಿಶೀಲಿಸಿ ಕ್ರಮ ಕೈಗೊಳ್ಳಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಇವನ್ಯಾರೇ ಪ್ರಿಯಾಂಕ್ ಖರ್ಗೆ, ಹರಿಪ್ರಸಾದ್ ಎಂದು ಅವರು ಪ್ರಶ್ನಿಸಿದರು. ದೇಶದಲ್ಲಿ RSS ಪ್ರಾಮುಖ್ಯತೆ ಅರಿಯದ ಕೆಲವು Congress ಸದಸ್ಯರು ಅದನ್ನು ನಿಷೇಧಿಸುವ ಕುರಿತು ಮಾತನಾಡುತ್ತಿದ್ದಾರೆ. ಆನೆ ನಡೆದುಕೊಂಡು ಹೋಗುವಾಗ ನಾಯಿಗಳು ಬೊಗಳುವುದು ಸಹಜ. ರಾಷ್ಟ್ರಪ್ರೇಮವೇ ಕಾರಣವಾಗಿ ಸೇವೆಗಳನ್ನು ಮಾಡುತ್ತಿರುವ ಸ್ವಯಂ ಸೇವಕರಿಗೆ ಅವರಲ್ಲಿ ರಕ್ತಗತವಾಗಿರುವ ರಾಷ್ಟ್ರಪ್ರೇಮವೇ ಕಾರಣ. ಈ ಬಗ್ಗೆ ಏನೂ ಕಲ್ಪನೆ ಇಲ್ಲದ ಪ್ರಿಯಾಂಕ್ ಖರ್ಗೆ RSS ನಿಷೇಧಿಸುವಂತೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. RSS ನೂರು ವರ್ಷವನ್ನು ಪೂರೈಸಿರುವುದನ್ನು ಸಹಿಸಲಾಗದೆ ಹತಾಶ ಮನೋಭಾವವನ್ನು ತೋರುತ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರನ್ನು ಕರೆದು ಬುದ್ಧಿ ಹೇಳುವ ಬದಲು ಕ್ರಮಕ್ಕಾಗಿ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ. ಇದು ಸಿದ್ದರಾಮಯ್ಯನವರ ಬುದ್ಧಿಗೇಡಿತನವನ್ನು ತೋರಿಸುತ್ತದೆ ಎಂದು ಕೆಎಸ್ ಈಶ್ವರಪ್ಪ ವಾಗ್ದಾಳಿ ನಡೆಸಿದರು.
ಮೂರನೇ ವರ್ಷ ಆಚರಣೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ದೇಶ ವಿದೇಶಗಳಲ್ಲಿ ಅದರ ಪ್ರಾಮಾಣಿಕತೆ ಬಗ್ಗೆ, ಹಿಂದುತ್ವದ ಬಗ್ಗೆ, ರಾಷ್ಟ್ರಭಕ್ತಿಯ ಬಗ್ಗೆ ಸಾಕಷ್ಟು ಪ್ರಶಂಸೆಗಳು ಬರ್ತಾ ಇದೆ. ಇದನ್ನು ಸಹಿಸಲಾರದೆ ಕೆಲವು ಪುಡಿ ರಾಜಕಾರಣಿಗಳು, ಚಿಲ್ಲರೆ ರಾಜಕಾರಣಿಗಳು, ಪ್ರಿಯಾಂಕ್ ಖರ್ಗೆ, ಹರಿಪ್ರಸಾದ್ ಅಂತವರು ಹುಚ್ಚು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಸೂರ್ಯನ ಮೇಲೆ ಉಗಿದ್ರೆ ವಾಪಸ್ ತನ್ನ ಮೈ ಮೇಲೆ ಬೀಳುತ್ತೆ ಅನ್ನಂಥ ಕಲ್ಪನೆ ಇಲ್ಲದೆ ಇರೋಂಥ ಈ ಪುಡಿ ರಾಜಕಾರಣಿಗಳು. ಆನೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ನಾಯಿಗಳು ಬೊಗಳಿದ್ರೆ ಏನೂ ಆಗಲ್ಲ.
ಇವತ್ತು ಪ್ರಪಂಚದಲ್ಲಿ ಅತಿ ದೊಡ್ಡ ಸಂಘಟನೆ ಮೊದಲನೇ ಸ್ಥಾನದಲ್ಲಿರೋದೇ RSS. ಅದರ ಸಮಾಜ ಸೇವೆ ಇದನ್ನೆಲ್ಲ ಗುರುತಿಸಿ ಕೇವಲ ಹಿಂದೂಸ್ತಾನ್ ಅಲ್ಲ, ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ RSS ಬಗ್ಗೆ ಪ್ರಶಂಸೆ ಬಂದಿರೋದು ನಾವು ಕಾಣ್ತಾ ಇದ್ದೇವೆ. ಇವತ್ತು ದೇಶದ ಮೂಲೆ ಮೂಲೆಯಲ್ಲಿ ಸಂಘದ ವಿಶ್ವರೂಪಿ ದರ್ಶನ ಆಗ್ತಾ ಇದೆ. ಪ್ರತಿ ತಾಲೂಕಲ್ಲೂ ಕೂಡ ಸ್ವಯಂ ಸೇವಕರ ಬೃಹತ್ ಪ್ರದರ್ಶನಗಳಾಗ್ತಾ ಇದೆ. ಕೋಟಿ ಕೋಟಿ ಯುವಕರು ಯುವತಿಯರು ಈ ಸಂಘಟನೆಯಲ್ಲಿ ಸೇರಿ ಈ ದೇಶವನ್ನು ಉಳಿಸ್ತೇವೆ ಈ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ಸಹಿಸಲಾರ್ದೇ ಈ ರೀತಿ ಹುಚ್ಚು ಹೇಳಿಕೆಗಳು, ನಿಷೇಧ ಮಾಡ್ತೇವೆ ಅಥವಾ ಸರ್ಕಾರಿ ಜಾಗಗಳನ್ನು ಶಾಖೆ ನಡ್ಸೋಕ್ಕೆ ಕೊಡಲ್ಲ, ಬೈಠಕ್ ನಡ್ಸೋಕ್ಕೆ ಕೊಡಲ್ಲ, ಈ ರೀತಿ ಮುಖ್ಯಮಂತ್ರಿಗಳಿಗೆ ಪತ್ರ. ಮುಖ್ಯಮಂತ್ರಿಗಳಾದರೂ ಕೂಡ ಆ ಪತ್ರವನ್ನು ಹರಿದು ಬಿಸಾಕಬೇಕಾಗಿತ್ತು. ಅದು ಬಿಟ್ಟು ಅವರು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ಕಾರ್ಯದರ್ಶಿ ಕಳಿಸಿದ್ದಾರೆ. ಕೋರ್ಟ್ ಈಗಾಗಲೇ ಸ್ಪಷ್ಟ ಮಾಡಿದೆ RSS ಬಗ್ಗೆ, ಇದು ಯಾವುದೇ ಕೋಮು ಸಂಘರ್ಷ ಸಂಘಟನೆ ಅಲ್ಲ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಹಿಂದುತ್ವ ಅಂತಿದ್ದಂಗೆ ಸಮಾಜದ ದಿನನಿತ್ಯದ ನಡವಳಿಕೆಗಳು, ಎಲ್ಲ ವರ್ಗಗಳು ಕೂಡ ಜೀವನ ಮಾಡೋಂಥ ಒಂದು ಪದ್ಧತಿ ಇದು ಹಿಂದುತ್ವ. ಇದೇ ಅಂಶವನ್ನು ಇಟ್ಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂಘಟನೆ ಬೆಳೆಸ್ತಾ ಇದೆ. ಇದನ್ನು ನಡ್ಸಕ್ಕೆ ಕೊಡಲ್ಲ, ಇದು ಬೆಳೆಯಕ್ಕೆ ಕೊಡಲ್ಲ. ಇವನು ಯಾವನ್ರಿ ಇವನು ಹೇಳೋನು? ಪ್ರಿಯಾಂಕ್ ಖರ್ಗೆ, ಹರಿಪ್ರಸಾದ್, ಕೋಳಿ ಕೇಳಿ ಮಸ ಮಸಾಲೆ ಅಡಿ ಅರಿತೀವ ನಾವು.
ನಾಗಾಲ್ಯಾಂಡ್, ಮಿಜೋರಾಂ ಅಂತ ಜಾಗದಲ್ಲೂ ಕೂಡ ಸಾಕಷ್ಟು ಮತಾಂತರ ಆಗಂಥ ಪರಿಸ್ಥಿತಿ ಇದ್ದಾಗ ಅಲ್ಲಿ ಹೋಗಿ ಮತಾಂತರವನ್ನು ತಡೆದು ಹಿಂದುತ್ವವನ್ನು ಜಾಗೃತಿ ಮಾಡಿರೋಂಥ ಸಂಘಟನೆ RSS. ಇಬ್ಬರು ಪ್ರಧಾನಮಂತ್ರಿಗಳನ್ನು ಕೊಟ್ಟಂಥ RSS, ವಾಜಪೇಯಿ ಮತ್ತು ನರೇಂದ್ರ ಮೋದಿ.